ಹಾಯ್ ಸ್ನೇಹಿತರೆ, welcome back my YouTube channel.
ಪಾರಿಜಾತ ಸಂಜ್ಞೆಗಳು. ವೈಜ್ಞಾನಿಕ ಹೆಸರು ನೈಕ್ಟ್ಯಾಂಥಸ್ ಆರ್ಬೋಟ್ರಿಸ್ಟಸ್. ಕನ್ನಡ ಹೆಸರು ಪಾರಿಜಾತ. ಇತರ ಸ್ಥಳೀಯ ಹೆಸರುಗಳು night jasmine, coral jasmine, Harsingar, Hindi. ಸಸ್ಯೋತ್ಪತ್ತಿ ಮತ್ತು ವೃಕ್ಷ ರೀತಿ. ಪಾರಿಜಾತವು ಸಣ್ಣ ಮರ ಅಥವಾ ಮೋಡಿನ ಹಣ್ಣಿನ ಗಿಡ, ಶ್ರಬ್ ಲೈಕ್ ಟ್ರೀ ಆಗಿದ್ದು ಸಾಮಾನ್ಯವಾಗಿ ಆರರಿಂದ ಹತ್ತು ಮೀವರೆಗೆ ಏರಬಹುದು. ಕಪ್ಪು ಬೂದಿನ ಫ್ಲೇಕಿ ಬಾರ್ಕ್ ಹೊಂದಿದೆ. ಎಲೆಗಳು ವಿರೋಧಿ ಅಪೋಸೈಟ್ ವಾಗಿ ಮತ್ತು ಸರಳ ಸಿಂಪಲ್ ಆಗಿವೆ. ಗಮನಪೂರ್ವಕ. ಪಾರಿಜಾತವನ್ನು ಔಷಧಿಯಾಗಿ ಬಳಸುವ ಮೊದಲು ವೈದ್ಯರ ಸಲಹೆ ಅಥವಾ ತರಬೇತಿ ಹೊಂದಿದ ಹಲ್ ತಜ್ಞರ ಮಾರ್ಗದರ್ಶನ ಅಗತ್ಯ. ಗರ್ಭಿಣಿ, ಮಕ್ಕಳು ಅಥವಾ ವಿಶೇಷ ಆರೋಗ್ಯ ಪರಿಸ್ಥಿತಿಗಳಿದ್ದುಕೊಂಡು ನೀಡುವ ಪದ್ಧತಿಗಳು ಭಿನ್ನವಾಗಬಹುದು. ಹೀಗೆ ಪಾರಿಜಾತವು ಕಲ ಹೂವಲ್ಲ, ಪೌಷ್ಟಿಕ, ಪೌರಾಣಿಕ ಮತ್ತು ಔಷಧೀಯ ರೂಪದಲ್ಲಿಯೂ ಬಹುಮುಖ ಬಳಕೆ ಹೊಂದಿರುವ ಸಸ್ಯವಾಗಿದೆ. ಹೂಗಳು ಬಿಳಿ ಬಣ್ಣದ ಐದರಿಂದ ಎಂಟು ದಳಗಳುಳ್ಳ ಕೆಂಪು, ನಾರಿಂಜನ ಬಣ್ಣದ ಮಧ್ಯಭಾಗ ಹೊಂದಿರುವ ವೃತ್ತಾಕಾರ ಹೂಗಳು. ಹೂಗಳು ರಾತ್ರಿ ಹೊತ್ತಿನಲ್ಲಿ ಹೊಮ್ಮಿ ಬೆಳಗ್ಗೆ ಹೂವು ಗಿಡದಿಂದ ಕೈ ಹಾಕದೆ ಕೆಳಗೆ ಬೀಳುತ್ತವೆ. ಹೂವುಗಳನ್ನು ನೆಲದ ಮೇಲ್ಕೆ ಕಾಣಸಿಗಬಹುದು. ಹೂಗಳು ಗುಂಪು ರೂಪದಲ್ಲಿ ಎರಡರಿಂದ ಏಳು ಪುಷ್ಪಗಳು ಬರುತ್ತವೆ. ಫಲಗಳು ತಗುಲಿದ ಶರೀರಲಿಯ ಕ್ಯಾಪ್ಸೂಲ್ ಆಗಿದ್ದು ಸುಮಾರು ಎರಡು ಮೀ ವ್ಯಾಪ್ತಿಯಲ್ಲಿ ಎರಡು ವಿಭಾಗಗಳಿರುತ್ತವೆ. ವಿತರಣಾ ಪ್ರದೇಶ ಮತ್ತು ಪರಿಸರ. ಭಾರತದಲ್ಲಿ ಸಾಮಾನ್ಯವಾಗಿ ಹಲವಾರು ಭಾಗಗಳಲ್ಲಿ ಬೆಳೆಸಲ್ಪಡುತ್ತದೆ. ಒಣ, ಮಳೆಯ ಪ್ರದೇಶಗಳು, ಹಿಮರೇಖೆಗಿಂತ ಕೆಳಗಿನ ಪ್ರದೇಶಗಳು ಈ ಸಸ್ಯಕ್ಕೆ ಸೂಕ್ತವಾಗಿವೆ. ಲೋಮಿ ಲೋಮಿ ಮಣ್ಣಿನಲ್ಲಿ ನಿರ್ವಾಹಕರ ವೆಲ್ ಡ್ರೈನಿಂಗ್ ನೆಲದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಪುರಾಣೋಕ್ತ ಕಥೆಗಳು. ಪಾರಿಜಾತವನ್ನು ಕಲ್ಪವೃಕ್ಷ ಎಂದು ಹಲವರು ನಂಬುತ್ತಾರೆ. ಇದನ್ನು ಆಶಾಕೃಷ್ಟಿ ವಿಶ್ ಫುಲ್ಫಿಲ್ಲಿಂಗ್ ಟ್ರೀ ಎಂದು ಗುರುತಿಸಲಾಗಿದೆ. ಮಹಾಭಾರತ ಮತ್ತು ಪುರಾಣಗಳಲ್ಲಿ ಸಮುದ್ರ ಮಥನ ಸಮುದ್ರ ಮಂಥನ್ ಸಂದರ್ಭದಲ್ಲಿ ಈ ಸಸ್ಯ ಜನಿಸಿತು ಎಂಬುದು ಪ್ರಸಿದ್ಧ ಕಥೆ. ಮತ್ತೊಂದು ಪ್ರಸಿದ್ಧ ಕಥೆಯ ಪ್ರಕಾರ ಕೃಷ್ಣನು ಸ್ವರ್ಗದಿಂದ ಪಾರಿಜಾತವನ್ನು ತಂದು ಸತ್ಯಭಾಮೆಯ ಅಂಗಳದಲ್ಲಿ ನೆಟ್ಟನೆಂಬುದಾಗಿ ಹೇಳಲಾಗುತ್ತದೆ. ಔಷಧೀಯ ಗುಣಗಳು ಮತ್ತು ಬಳಕೆ. ಪಾರಿಜಾತದ ಎಲೆ, ಹೂ, ಬೀಜ, ಮರದ ಚರ್ಮ, ಬಾರ್ಕ್ ಇವು ಔಷಧೀಯವಾಗಿ ಬಳಕೆಯಾಗುತ್ತವೆ. ಕೆಲವು ಪ್ರಯೋಜನಗಳು ಮತ್ತು ಬಳಕೆ. ರೋಗ ಪರಿಸ್ಥಿತಿ ಬಳಕೆ ಗುಣ. ಜ್ವರ ಎಲೆ ಕುಗ್ಗಿಸುವ ಕಷಾಯ ನೀಡಲಾಗುವುದು. ಸಂಧಿ ನೋವು, ಆರ್ಥ್ರೈಟಿಸ್, ಆಂಟಿ ಇನ್ಫ್ಲಮೇಟರಿ ಗುಣಗಳು. ಕೆಮ್ಮು, ಶ್ವಾಸಕೋಶದ ಸಮಸ್ಯೆಗಳು ಎಲೆ ಬೀಜ ಬಳಕೆ. ಮಲಬದ್ಧತೆ, ಜೀರ್ಣಾಂಗ ತೊಂದರೆ ಎಲೆ ರಸ ಅಥವಾ ಗುಂಡಿ. ಚರ್ಮ ಸಂಬಂಧಿತ ಕಾಯಿಲೆಗಳು ಮರದ ಚರ್ಮ ಅಥವಾ ಎಲೆ ಬಳಕೆ. ರಾಸಾಯನಿಕ ಸಂಯುಕ್ತಗಳು iridoid glycosides, hemarin, sitosterol, oleanolic acid, nyctanthic acid ಮತ್ತು ಇತರಗಳು.